ನಮಸ್ಕಾರ, ಯೋಗ ವಿತ್ ಮಹಾನಂದ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ನಾವು ಆಲೋಚನೆಗಳನ್ನು ಹೇಗೆ ಕಂಟ್ರೋಲ್ ಮಾಡಬೇಕು ಅಥವಾ ಆಲೋಚನೆಗಳು ಬರದೇ ಇರೋ ಹಾಗೆ ಹೇಗೆ ನೋಡ್ಕೋಬೇಕು, ಅನೇಕ ವಿಷಯಗಳು ಹೇಳಿದ್ದೀನಿ ಇದ್ರ ಬಗ್ಗೆ, ಹೇಗೆ ಹೇಗೆ ಮಾಡಬೇಕು. ಇವತ್ತು ಒಂದು ತುಂಬ ಸಿಂಪಲ್ ಟ್ರಿಕ್ಕನ್ನು ಹೇಳ್ತೀನಿ ಎಕ್ಸಾಂಪಲ್ ಜೊತೆಗೆ. ಉದಾಹರಣೆಗೆ ಕನ್ಸಿಡರ್ ಮಾಡಿ, ನಿಮ್ಮ ಬಾಗಲ ಮೇಲೆ ಯಾರೋ ಬಂದಿದ್ದಾರೆ, ಸರಿನಾ? ಬಾಗಲ್ ಬೆಲ್ ಹಾಕ್ತಾ ಇದ್ದಾರೆ, ನೀವು ಒಳಗಡೆ ಇದ್ದೀರಿ. ಆದರೆ ಹೊರಗಡೆ ಬಂದಿರುವಂತಹ ವ್ಯಕ್ತಿ ಅವರನ್ನು ಒಳಗಡೆ ತಗೋದಕ್ಕೆ ನಿಮಗೆ ಇಷ್ಟ ಇಲ್ಲ ಅಂತ ತಿಳ್ಕೊಳ್ಳಿ. ಅವರು ನಿಮಗೆ ಬಂದು ಡಿಸ್ಟರ್ಬ್ ಮಾಡಬಾರ್ದು ಅನ್ನೋದು ನಿಮ್ಮ ಆಲೋಚನೆ. ನೀವೇನೋ ಮಾಡ್ತಾ ಇದ್ದೀರಿ, ಒಟ್ಟಿನಲ್ಲಿ ಅವ್ರನ್ನ ಒಳಗಡೆ ಬಂದು ನಮಗೆ ಡಿಸ್ಟರ್ಬ್ ಮಾಡಬಾರ್ದು. ಅಂಥ ಸಂದರ್ಭದಲ್ಲಿ ಏನು ಮಾಡ್ತೀರಿ ನೀವು, ಅಥವಾ ಏನು ಮಾಡಬೇಕು? ಡೋರನ್ನು ತೆಗಿಬಿಡಿ ಅಷ್ಟೇ. ಎಷ್ಟಾದರೂ ಬಡ್ಕೊಳ್ಳಿ, ರಿಂಗ್ ಹಾಕಲಿ, ತೊಂದರೆ ಇಲ್ಲ. ಒಂದೇ ಏನು, ಬಾಗಿಲನ್ನು ತೆಗಿಬಿಡಿ. ಎಲ್ಲಿವರೆಗೆ ಬಡಿತಾರೆ? ಒಂದು ಸರ್ತಿ ಬಡಿತಾರೆ, ಎರಡು ಸರ್ತಿ ಬಡಿತಾರೆ, ಮೂರು ಸರ್ತಿ ಬಡಿತಾರೆ. ಆಮೇಲೆ ಓಕೆ, ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ, ಹೌದೋ ಇಲ್ಲೋ? ಸೊ ಇದು ಯಾರೋ ಪರಿಚಯ ಇದ್ದರು ಅಥವಾ ಬೇರೆ ಬೇಡವಾದವರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಈಗ ಕೊರಿಯರ್ದವನ್ನೇ ತಗೊಳ್ಳಿ. ಸಪೋಸ್ ಕೊರಿಯರ್ದವ್ನು ನಿಮ್ಮ ಮನೆಗೆ ಬಂದಿದ್ದಾನೆ, ನೀವು ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ? ಬೆಲ್ ಹಾಕ್ತಾನೆ ಹಾಕ್ತಾನೆ ಹಾಕ್ತಾನೆ, ರಿಟರ್ನ್ ಹೋಗ್ಬಿಡ್ತಾನೆ. ಅದನ್ನ ಅಂತ ತಿಳ್ಕೊಳ್ಳಿ ಅಲ್ಲ, ನೀವಿಲ್ಲ ಅಂತ ತಿಳ್ಕೊಳ್ಳಿ ಮನೆಯಲ್ಲಿ. ಹಾಗೇನೆ ಆಲೋಚನೆಗಳು ಕೂಡ ಹಾಗೆ, ನೀವು ಎಷ್ಟು ಅದನ್ನು welcome ಮಾಡ್ತೀರೋ ಅಷ್ಟು ನಿಮಗೆ ಬಂದು ಕಾಡ್ತಾ ಇರುತ್ತೆ. ನೀವು ಅದನ್ನು ಎಷ್ಟು ಸ್ವಾಗತಿಸ್ತೀರೋ, ಎಷ್ಟು ಅದರ ಬಗ್ಗೆ ಆಲೋಚನೆ ಮಾಡ್ತೀರೋ ಅದು ನಿಮಗಷ್ಟು ಕಾಡ್ತಾ ಇರುತ್ತೆ. ನೀವು ಅದರ ಬಗ್ಗೆ ಅದನ್ನು ನಿರ್ಲಕ್ಷ್ಯ ಮಾಡಿ. ಯಾವ ವಿಷಯವನ್ನು ನೀವು ನಿರ್ಲಕ್ಷ್ಯ ಮಾಡ್ತೀರೋ ಆ ವಿಷಯ ನಿಮಗೆ ಕಾಡೋದೇ ಇಲ್ಲ. ಇನ್ನೂ ಒಂದು ಅದ್ಭುತವಾದ ಉದಾಹರಣೆ ಹೇಳ್ತೀನಿ. ನಿರ್ಲಕ್ಷ್ಯ ಮಾಡಿದಾಗ ನಿಮಗೆ ಕಷ್ಟನೂ ಆಗೋದಿಲ್ಲ ಅಥವಾ ಅದು ನಿಮಗೆ ಕಾಡೋದು ಇಲ್ಲ. ಹೇಗೆ, ನೀವು ಎಲ್ಲೋ ಹೋಗ್ತಾ ಇದ್ದೀರಿ, ಹೋಗ್ತಾ ಇರುವಾಗ ಒಂದೇನೋ ಆಕ್ಸಿಡೆಂಟ್ ಆಗಿದೆ ಅಂದ್ಕೊಳ್ಳಿ, ಅಥವಾ ಏನೋ ಆಗಿದೆ ಅಂತ ತಿಳ್ಕೊಳ್ಳಿ, ಒಂದೊಂದು ಕೆಟ್ಟ ಘಟನೆ ನಡೆದಿದೆ. ಈಗ ಆ ಘಟನೆ ಅಲ್ಲಿ ನಿಮ್ಮವರಿದ್ದಾರೆ ಅಂತಂದಾಗ ಕಷ್ಟ ತುಂಬ ಆಗತ್ತೆ. ಕಾರಣ ಏನು? ಅಲ್ಲಿ ನೀವು ಅಟ್ಯಾಚ್ಡ್ ಆಗಿರ್ತೀರಿ. ಯಾಕೆ? ಅವ್ರು ನಮ್ಮವರು ಅನ್ನೋ ಒಂದು ಅಟ್ಯಾಚ್ಮೆಂಟ್ ಇರುತ್ತೆ, ಒಂದು ಬೌಂಡಿಂಗ್ ಇರುತ್ತೆ. ಅದೇ ಬೇರೆ ಯಾರೋ ಇದ್ದಾರೆ, ಗೊತ್ತಿಲ್ಲ, ಪರಿಚಯ ಇಲ್ಲ, ಏನೂ ಇಲ್ಲ, ಆದರೆ ಆಕ್ಸಿಡೆಂಟ್ ಆಗಿದೆ ಅಥವಾ ಒಂದೇನೋ ಆಘಾತ ಆಗಿದೆ, ಅವಾಗ ನೀವೇನು ಮಾಡ್ತೀರಿ? ನೀವು ಹೆಲ್ಪ್ ಮಾಡ್ತೀರಿ, ಇಲ್ಲ ಅಂತಲ್ಲ, ಆದರೆ ಅಷ್ಟು ಕಷ್ಟ ಆಗೋದಿಲ್ಲ ನಿಮಗೆ. ನೀವು ಇದೇ ಇರುತ್ತೆ, ಕರ್ಟಸಿ ಇರುತ್ತೆ, ಅಯ್ಯೋ ಪಾಪ ಅನ್ನೋ ಭಾವನೆ ಇರುತ್ತೆ ಹೊರತು ನಿಮಗಷ್ಟು ನೋವಾಗೋದಿಲ್ಲ. ಎಷ್ಟು ನೋವು ನಿಮ್ಮ ಪರಿಚಯದವರು ಅಥವಾ ನಿಮ್ಮ ಸಂಬಂಧಿಕರಿಗೆ ಆದಾಗ ನೋವಾಗುತ್ತೋ ಅಷ್ಟು ನಿಮಗೆ ನೋವಾಗೋದಿಲ್ಲ. ಕಾರಣ ಏನು? ಅಟ್ಯಾಚ್ಮೆಂಟ್. ಆ ಅಟ್ಯಾಚ್ಮೆಂಟೇ ನಿಮಗೆ ಕಷ್ಟ ಕೊಡುತ್ತೆ. ನೀವು ಯಾವಾಗ ಅಟ್ಯಾಚ್ಮೆಂಟಿಂದ ಸ್ವಲ್ಪ ದೂರ ಆಗ್ತೀರೋ, ಯಾವಾಗ ನೀವು ನಿರ್ಲಕ್ಷ್ಯ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರೋ, ಆವಾಗ ಅದು ನಿಮಗೆ ಯಾವುದೇ ಥರದ ಆಲೋಚನೆ ಇರಲಿ, ಯಾವುದೇ ಥರದ ಏನೇ ಇರಲಿ, ಅದು ನಿಮ್ಗೆ ಕಾಡೋದಿಲ್ಲ. ಸೊ ಏಕಾಗ್ರತೆ ತಾನೇ ಬರುತ್ತೆ. ಧ್ಯಾನ ಅನ್ನೋದಂತೂ ಆರಾಮಾಗಿ ಆಗ್ಬಿಡುತ್ತೆ, ಹೌದೋ ಇಲ್ಲೋ? ಸ್ವಲ್ಪ ಒಂದೆರಡು ನಿಮಿಷ ಸ್ವಲ್ಪ ಕೂತ್ಕೊಂಡ್ಬಿಟ್ಟು ಆಲೋಚನೆ ಮಾಡಿ, ಹೌದೋ ಇಲ್ಲೋ ಅಂತ ಹೇಳ್ಬಿಟ್ಟು ಉತ್ತರ ನಿಮಗೆ ಸಿಕ್ಬಿಡುತ್ತೆ. ಸೊ ಇದೇ ಥರ ಇನ್ನೂ ಅದ್ಭುತವಾದ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ವಿಡಿಯೋಗಳನ್ನು ನೋಡೋದಕ್ಕೆ ದಯವಿಟ್ಟು ಚಾನಲ್ ಜೊತೆ ಕನೆಕ್ಟ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.